ನಮಸ್ಕಾರ ವೀಕ್ಷಕರೇ, ಇವರೇ ನಿಮ್ಮ ಅಭ್ಯರ್ಥಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಇವತ್ತು ದಕ್ಷಿಣ ಕನ್ನಡದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ದಕ್ಷಿಣ ಕನ್ನಡ ಅಂತ ಅಂದ್ರೆ ಬಿಜೆಪಿಯ ಭದ್ರಕೋಟೆಯಲ್ಲಿ ಒಂದು. ಮಂಗಳೂರಾಗಿದ್ದಾಗಲೂ ಕೂಡ ಅಷ್ಟೇ, ಈಗ ದಕ್ಷಿಣ ಕನ್ನಡ ಆದ ಮೇಲೂ ಕೂಡ ಅಷ್ಟೇ ಬಿಜೆಪಿಯ ಭದ್ರಕೋಟೆ ಅಂತ ಅನ್ಸ್ಕೊಂಡಿದೆ. ಮಂಗಳೂರು ಲೋಕಸಭಾ ಕ್ಷೇತ್ರದ ಇದ್ದಂತಹ ಈ ಕ್ಷೇತ್ರ 2008ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆದ ಮೇಲೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಆಗತ್ತೆ. ಈ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಹಾಲಿ ಸಂಸದರು ಅಂತಂದ್ರೆ ನಳಿನ್ ಕುಮಾರ್ ಕಟೀಲ್. ಆದ್ರೆ ಬಿಜೆಪಿ ಬದಲಾವಣೆಯನ್ನ ಈ ಬಾರಿ ಬಯಸಿದೆ. ಸೊ ಹಾಗಾಗಿ ಈ ಬದಲಾವಣೆಯನ್ನ ಜನ ಎಷ್ಟರ ಮಟ್ಟಿಗೆ ತೆಗೆದುಕೊಳ್ತಾರೆ, ಅದ್ರ ಜೊತೆಗೆ ಅಭ್ಯರ್ಥಿಯ ಕುರಿತಾಗಿ ಅಲ್ಲಿನ ಜನ ಏನ್ ಹೇಳ್ತಾರೆ, ಪ್ಲಸ್ ಪಾಯಿಂಟ್ಸ್ ಏನಿದೆ, ಮೈನಸ್ ಪಾಯಿಂಟ್ಸ್ ಏನಿದೆ, ಅಭ್ಯರ್ಥಿಯ ಹಿನ್ನೆಲೆ ಏನು, ಅದೆಲ್ಲವನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಇಡ್ತೀವಿ. ಇದೇ ಈ ಹೊತ್ತಿನ ವಿಶೇಷ, ಇವರೇ ನಿಮ್ಮ ಅಭ್ಯರ್ಥಿ. ದಕ್ಷಿಣ ಕನ್ನಡದಲ್ಲಿ ಏನಿದೆ ಎಲೆಕ್ಷನ್ ಕಾವು. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಬಿಜೆಪಿಯಿಂದ ಅಭ್ಯರ್ಥಿಯಾಗಿದ್ದಾರೆ. ಪದ್ಮರಾಜ್ ಆರ್ ಮತದಾರ, ಅಂದ್ರೆ ಯಾರ ಕೈ ಹಿಡಿತಾರೆ ಮತದಾರರು ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇದೆ. ದಕ್ಷಿಣ ಕನ್ನಡ ಈ ಹಿಂದೆ ಮಂಗಳೂರು ಲೋಕಸಭಾ ಕ್ಷೇತ್ರ ಆಗಿತ್ತು. 2008ರಲ್ಲಿ ಕ್ಷೇತ್ರಗಳ ಪುನರ್ವಿಂಗಡಣೆ ವೇಳೆ ಈ ಕ್ಷೇತ್ರ ಅಸ್ತಿತ್ವಕ್ಕೆ ಬರುತ್ತೆ. ಇದಕ್ಕೂ ಮುನ್ನ ಇದ್ದ ಮಂಗಳೂರು ಕ್ಷೇತ್ರದಲ್ಲಿ ದಕ್ಷಿಣ ಕನ್ನಡದ ಎಲ್ಲ ಭಾಗಗಳು ಕೂಡ ಒಳಗೊಂಡಿರಲಿಲ್ಲ. ಅಂದ್ರೆ ಒಂದಷ್ಟು ಪ್ರದೇಶಗಳು ಚಿಕ್ಕಮಗಳೂರು ಕ್ಷೇತ್ರ ವ್ಯಾಪ್ತಿಯಲ್ಲಿದ್ರೆ ಇನ್ನೂ ಕೆಲವು ಉಡುಪಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ವು. ಇದೀಗ ದಕ್ಷಿಣ ಕನ್ನಡದ ಎಲ್ಲಾ ಭೂಭಾಗಗಳನ್ನ ಇದು ಒಳಗೊಂಡಿದ್ದು ಪೂರ್ಣ ಜಿಲ್ಲೆಗೆ ಒಂದು ಕ್ಷೇತ್ರ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಬಿಜೆಪಿ ಅಭ್ಯರ್ಥಿ, ಪದ್ಮರಾಜ್ ಆರ್ ಕಾಂಗ್ರೆಸ್ ಅಭ್ಯರ್ಥಿ. ದಕ್ಷಿಣ ಕನ್ನಡ ಅಖಾಡದಲ್ಲಿ ಹೊಸಬರಿಗೆ ಮಣೆ ಹಾಕಿದ್ದಾರೆ. ಮತ್ತೆ ಬಿಜೆಪಿಗೆ ಜೈ ಅಂತಾನ ಮತದಾರ ಪ್ರಭು ಅನ್ನೋದೇ ಈಗಿರುವಂತಹ ಕುತೂಹಲ. ಈ ಕುತೂಹಲ ಎಷ್ಟರ ಮಟ್ಟಿಗೆ ಅಂತಂದ್ರೆ ಇಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರು ಇಲ್ಲಿ ಸಂಸದರಾಗಿದ್ರು. ಆದ್ರೆ ಇಲ್ಲಿ ಒಂದಷ್ಟು ಕೆಲಸಗಳು ಅಂತ ಬಂದ ಸಂದರ್ಭದಲ್ಲಿ ಕ್ಷೇತ್ರದ ಬಗ್ಗೆ ಗಮನ ಹರಿಸಲಿಲ್ಲ. ಸೊ ಹಾಗಾಗಿ ಒಂದಷ್ಟು ವಿರೋಧ ಕೂಡ ವ್ಯಕ್ತವಾಗಿತ್ತು. ಈ ಹಿಂದೆ ಆದಂತಹ ಗಲಭೆಗಳು, ಕೋಮು ಸಂಘರ್ಷಗಳು ಕೂಡ ಅತಿ ಹೆಚ್ಚು ದಕ್ಷಿಣ ಕನ್ನಡದಲ್ಲಿ ಇದ್ದೇ ಇರುತ್ತೆ ಅಂತ ನಿಮಗೂ ಕೂಡ ಗೊತ್ತೇ ಇದೆ. ಒಂದು ರೀತಿಯ ಹೈ ವೋಲ್ಟೇಜ್ ಕ್ಷೇತ್ರ, ಏನೇ ಭದ್ರ ಬುನಾದಿ ಬಿಜೆಪಿದಿದ್ರೂ ಕೂಡ ಗಲಾಟೆಗಳು, ಸಂಘರ್ಷಗಳು ನಡೀತಾನೆ ಇರುತ್ತೆ ದಕ್ಷಿಣ ಕನ್ನಡದಲ್ಲಿ. ಬ್ರಿಜೇಶ್ ಚೌಟ ಅವರಿಗೆ ಮಣೆ ಹಾಕಿದೆ ಬಿಜೆಪಿ ಈ ಬಾರಿ. ಯಾವ ಮಟ್ಟಿಗಿನ ಒಂದು ಅಂದ್ರೆ ಅವರ ಪರವಾದಂತಹ ಅಲೆ ಇದೆಯಾ ಇಲ್ವಾ ಅನ್ನೋದನ್ನು ಕೂಡ ಮುಂದಿನ ಭಾಗಗಳಲ್ಲಿ ನೋಡ್ತಾ ಹೋಗೋಣ.
ಈ ಹಿಂದಿನ ಚುನಾವಣೆಯಲ್ಲಿ ಯಾರ್ಯಾರು ಎಷ್ಟೆಷ್ಟು ಮತಗಳನ್ನ ಗಳಿಸಿದ್ರು? ಯಾಕಂತಂದ್ರೆ ಈಗಾಗಲೇ ಇರುವಂತಹ ಹಾಲಿ ಸಂಸದರು ಅಂತಂದ್ರೆ ಅದು ನಳಿನ್ ಕುಮಾರ್ ಕಟೀಲ್ ಅವರು. ಸೊ ಈ ಹಿನ್ನೆಲೆಯಲ್ಲಿ ಮತದಾರರು ಯಾರ ಪರ ಇದ್ದಾರೆ, ಈ ಬಾರಿ ಯಾರ ಪರ ಇರ್ತಾರೆ ಅನ್ನೋದು. ಹಾಲಿ ಸಂಸದರು ನಳಿನ್ ಕುಮಾರ್ ಕಟೀಲ್. ನಳಿನ್ ಕುಮಾರ್ ಕಟೀಲ್ 13,45,039 ಅಂದ್ರೆ 79.6% ಆಫ್ ವೋಟ್ ಅನ್ನ ತೆಗೆದುಕೊಂಡಿದ್ರು ಅನ್ನೋದು ಬಹಳ ವಿಶೇಷ ಇಲ್ಲಿ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಇನ್ನು ಇವರ ಗೆಲುವಿಗೆ ಮಾರ್ಜಿನ್ ಇದ್ದಿದ್ದು 2,74,621, ಅಂದ್ರೆ 20.4%. ಬಿಲ್ಲವ ಮುಸ್ಲಿಂ ಸಮುದಾಯದ ಮತಗಳು ಹೆಚ್ಚು, ಮುಸ್ಲಿಂ ಸಮುದಾಯದವರ ಸಂಖ್ಯೆ ಹೆಚ್ಚಾಗಿದೆ. 8 ಅಸೆಂಬ್ಲಿ ಕ್ಷೇತ್ರಗಳ ಒಂದು ಲೋಕಸಭೆ ಇದು. ಒಟ್ಟು ಮತದಾರರ ಸಂಖ್ಯೆ 18,97,417. ಬಿಲ್ಲವರು 3,60,000 ಜನ ಇದ್ದರೆ ಮುಸ್ಲಿಂ ಮತದಾರರು 3.5 ಲಕ್ಷ ಜನ ಇದ್ದಾರೆ ದಕ್ಷಿಣ ಕನ್ನಡದಲ್ಲಿ. ಸೊ ಇದು ಅಂದರೆ 2019ರ ಚುನಾವಣೆಯಲ್ಲಿ ಆದಂತಹ ಒಂದು ಪರ್ಸೆಂಟೇಜ್ ಆಫ್ ವೋಟಿಂಗ್ ಅಂತ ಹೇಳ್ಬೋದು. ಹಾಗಾದ್ರೆ ಹಾಲಿ ರಣಕಣದಲ್ಲಿ ಇರುವಂತಹ ರಣಕಲಿಗಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಬಿಜೆಪಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನ ಸ್ಪರ್ಧೆಗಿಳಿಸಿದೆ. ಬ್ರಿಜೇಶ್ ಚೌಟ ಅವರ ಹಿನ್ನೆಲೆ ಏನು ಅದೆಲ್ಲವನ್ನು ಕೂಡ ನಾವು ನೋಡ್ತಾ ಹೋಗೋಣ ಒಂದೊಂದಾಗೇನೆ. ನೋಡಿ, ಬ್ರಿಜೇಶ್ ಚೌಟ ಅವರು ಮೂಡುಬಿದ್ರೆಯ ಬಂಟ ಸಮುದಾಯದ ಪ್ರಮುಖ ಗುತ್ತಿನ ಮನೆಗೆ ಸೇರಿದವರು, ಅವಿವಾಹಿತರು. ಬ್ರಿಜೇಶ್ ಚೌಟ ಇವರೇನು ಶ್ರೀಮಂತ ಕುಟುಂಬದವರ ಅಲ್ಲ ಅನ್ನೋದನ್ನ ನೋಡಬೇಕಾಗತ್ತೆ. ಚೌಟ ಅವರು ಸೈನ್ಯಕ್ಕೆ ಸೇರಿದ ನಂತರ ಒಂದು ಕುಟುಂಬ ಫರಂಗಿಪೇಟೆಯಲ್ಲಿ ನೆಲೆಸುತ್ತೆ. ಇವರು ಸೈನ್ಯದಲ್ಲಿ ಇದ್ದಂತಹವರು, ಹಾಗಾಗಿ ಇವರ ಒಂದು ಕುಟುಂಬ ಫರಂಗಿಪೇಟೆಯಲ್ಲಿ ನೆಲೆಸಿರುತ್ತೆ. ಮಂಗಳೂರಿನ ಮಿಲಾಗ್ರಿಸ್ ಸ್ಕೂಲ್ನಲ್ಲಿ ಪ್ರಾಥಮಿಕ ಶಿಕ್ಷಣ, ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ PU ಮತ್ತು BSc ಪದವಿಯನ್ನ ಪಡೆದುಕೊಂಡಿದ್ದಾರೆ ಬ್ರಿಜೇಶ್ ಚೌಟ. ಬಾಲ್ಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಾಗಿ ಸಂಘದಿಂದ ಪ್ರೇರಣೆಯನ್ನು ಕೂಡ ಪಡೆದಿರ್ತಾರೆ ಬ್ರಿಜೇಶ್ ಚೌಟ. ಕಾಲೇಜು ದಿನಗಳಲ್ಲಿಯೇ NCCಯಲ್ಲಿ ಸಕ್ರಿಯರಾಗಿ ಕೆಲಸ ಮಾಡಿರ್ತಾರೆ. ಮಂಗಳೂರು ವಿವಿಯಲ್ಲಿ ಅತ್ಯುತ್ತಮ ಕೆಡೆಟ್ ಅನ್ನೋ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಇನ್ನು ಮಧ್ಯಪ್ರದೇಶದ ಇಂದೋರ್ IIMನಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದುಕೊಳ್ತಾರೆ ಬ್ರಿಜೇಶ್ ಚೌಟ ಅವರು. UPSC ಮೂಲಕ ಡಿಫೆನ್ಸ್ ಪರೀಕ್ಷೆಯನ್ನ ಬರೆದು ತೇರ್ಗಡೆ ಹೊಂದ್ತಾರೆ. ಚೆನ್ನೈನಲ್ಲಿ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ತರಬೇತಿ ಪಡೆದುಕೊಂಡಂತಹ ಬ್ರಿಜೇಶ್ ಚೌಟ ಅವರು ಬಳಿಕ ಭಾರತೀಯ ಭೂಸೇನೆಯಲ್ಲಿ ಕರ್ತವ್ಯವನ್ನು ಕೂಡ ನಿರ್ವಹಿಸ್ತಾರೆ. ಇನ್ನು ಪ್ರತಿಷ್ಠಿತ 8ನೇ ಗೋರ್ಖಾ ರೈಫಲ್ಸ್ 7ನೇ ಬೆಟಾಲಿಯನ್ನಲ್ಲಿ ಉತ್ತರ ಭಾರತ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಕ್ಯಾಪ್ಟನ್ ಹುದ್ದೆಗೂ ಕೂಡ ಏರ್ತಾರೆ ಬ್ರಿಜೇಶ್ ಚೌಟ. ಸೊ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಇವತ್ತು ಬಿಜೆಪಿಯ ರಣಕಣದಲ್ಲಿ ಇದ್ದಾರೆ. ಸೇನಾ ನಿವೃತ್ತಿಯ ಬಳಿಕ ಮಂಗಳೂರಿಗೆ ಆಗಮಿಸಿ RSSನ ವಿವಿಧ ಕಾರ್ಯಕ್ರಮಗಳಲ್ಲಿ ಕಾರ್ಯಗಳಲ್ಲಿ ಭಾಗಿಯಾಗ್ತಾರೆ ಬ್ರಿಜೇಶ್ ಚೌಟ. 2013ರಲ್ಲಿ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಸಿಕೊಳ್ತಾರೆ ಕ್ಯಾಪ್ಟನ್. 2016ರಿಂದ 2019ರವರೆಗೂ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾರೆ. ಇನ್ನು 2019ರಲ್ಲಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾಗ್ತಾರೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಬೈಂದೂರು ಕ್ಷೇತ್ರದ ಪ್ರಭಾರಿಯಾಗಿ ಕೆಲಸ ಮಾಡ್ತಾರೆ ಬ್ರಿಜೇಶ್ ಚೌಟ ಅವರು. 2015ರಲ್ಲಿ ಕೇರಳ, ಕರ್ನಾಟಕ, ದೆಹಲಿ, ಮಹಾರಾಷ್ಟ್ರದ ಅಸೆಂಬ್ಲಿ ಚುನಾವಣೆ ಸಂದರ್ಭದಲ್ಲಿ ಪಕ್ಷದ ಪರವಾಗಿ ಕೆಲಸ ಮಾಡ್ತಾರೆ. ಇನ್ನು ರಾಜ್ಯ ಬಿಜೆಪಿಯ ಚುನಾವಣಾ ಸಮಿತಿ ಭಾಗ ಆಗಿರುವಂತಹ ಯುವ ಸಂವಾದ ಘಟಕದಲ್ಲಿ ರಾಜ್ಯ ಸಹ ಸಂಚಾಲಕರಾಗಿಯೂ ಸೇವೆ ಸಲ್ಲಿಸ್ತಾರೆ. ಇನ್ನು ಬೆಂಗಳೂರು ದಕ್ಷಿಣ ಸಂಸದರಾದಂತಹ ತೇಜಸ್ವಿ ಸೂರ್ಯ ಹಾಗೂ ತಮಿಳುನಾಡು ಬಿಜೆಪಿ ಅಧ್ಯಕ್ಷರಾದ ಅಣ್ಣಾಮಲೈ ಅವರ ಜೊತೆಗೆ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾರೆ ಇದೇ ಬ್ರಿಜೇಶ್ ಚೌಟ ಅವರು. ಇನ್ನು ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಒಂದು ಫೌಂಡೇಶನ್ನ ಮೂಲಕ ತಮ್ಮದೇ ಆದಂತಹ ಸ್ನೇಹಿತರನ್ನ ಕಟ್ಕೊಂಡು ಸದ್ದಿಲ್ಲದೆ ಜನರ ಸೇವೆಗೂ ಕೂಡ ಎಳೆದಿದ್ರು ಕ್ಯಾಪ್ಟನ್. ಸೊ ಅನೇಕ ಹಿನ್ನೆಲೆ ಇದೆ, ಸೇವೆಯ ಮನೋಭಾವನೆ ಇದೆ, ಜೊತೆಗೆ ರಾಜಕಾರಣದಲ್ಲೂ ಕೂಡ ಸಕ್ರಿಯರಾಗಿ ಪಾಲ್ಗೊಂಡಿದ್ದಾರೆ. ಸೊ ಇದೆಲ್ಲ ಅಂಶಗಳನ್ನು ಕೂಡ ನೋಡಿ ಇವರಿಗೆ ಟಿಕೆಟನ್ನು ಕೊಟ್ಟಿರೋದನ್ನು ನಾವು ಗಮನಿಸಬೇಕಾಗತ್ತೆ. ಮೆಟ್ರೋಪಾಲಿಟನ್ ನಗರಗಳಲ್ಲಿ ಮಾತ್ರ ಇರ್ತಾ ಇದ್ದಂತಹ ಲಿಟ್ ಫೆಸ್ಟ್ ಅನ್ನುವ ರಾಷ್ಟ್ರಮಟ್ಟದ ಸಾಹಿತ್ಯಕೂಟವನ್ನು ಮಂಗಳೂರಿನಲ್ಲಿ ಸಂಘಟಿಸಿದ ಹೆಗ್ಗಳಿಕೆ ಕೂಡ ಇವರಿಗೆ ಭಾಜನರಾಗ್ತಾರೆ. 2015ರಲ್ಲಿ ಕರಾವಳಿಯ ಜನಪದ ಕ್ರೀಡೆ ಕಂಬಳ ನಿಷೇಧಕ್ಕೊಳಗಾದ ಸಂದರ್ಭದಲ್ಲಿ ಅದರ ವಿರುದ್ಧ ಹೋರಾಟ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಬ್ರಿಜೇಶ್ ಚೌಟ. ಸತತ 7 ವರ್ಷಗಳಿಂದ ಕೂಳೂರಿನ ಗೋಲ್ಡ್ ಫಿಂಚ್ ಮೈದಾನದಲ್ಲಿ ಕಂಬಳ ಆಯೋಜನೆ ಮಾಡಿಕೊಂಡು ಬಂದಿದ್ದಾರೆ ಬ್ರಿಜೇಶ್ ಚೌಟ ಅವರು. ಇದಿಷ್ಟು ಕೂಡ ಅವರ ಹಿನ್ನೆಲೆ ಅಂತ ಹೇಳ್ಬೋದು. ಯಾಕಂತಂದರೆ ಅವರು ಬೆಳೆದು ಬಂದ ಹಾದಿ, ಅವರ ಒಂದು ಸೇನೆಗೆ ಸೇರಿ ಮಾಡಿದಂತಹ ಸೇವೆ, ತದನಂತರದಲ್ಲಿ ವಾಪಸ್ ಬಂದ ಮೇಲೆ BJPಯಲ್ಲಿ ಸಂಘಟನೆಯಲ್ಲಿ RSSನಲ್ಲಿ ಗುರುತಿಸಿಕೊಂಡಂತಹ ರೀತಿ ನೀತಿ ಇದೆಲ್ಲವನ್ನು ಕೂಡ ಪರಿಗಣಿಸಿ ಅವರಿಗೆ BJPಯ ಟಿಕೆಟನ್ನು ಕೊಡಲಾಗಿದೆ. ಕಾಂಗ್ರೆಸ್ಗೆ ಅಂತಹ ದೊಡ್ಡ ಮಟ್ಟದ ಬೇಸ್ ಇಲ್ಲದೆ ಇದ್ರೂ ಕೂಡ ಪ್ರತಿಷ್ಠೆಯ ವಿಚಾರ ರಣಕಣದಲ್ಲಿ ಇರಲೇಬೇಕಾಗತ್ತೆ. ಪದ್ಮರಾಜ್ ಆರ್ ಅವರಿಗೆ ಈ ಬಾರಿ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದೆ. ಹಾಗಾದ್ರೆ ಪದ್ಮರಾಜ್ ಆರ್ ಯಾರು, ಅವರ ಹಿನ್ನೆಲೆ ಏನು, ಸೊ ಯಾವ ಕಾರಣಕ್ಕಾಗಿ ಅವರು ಕಾಂಗ್ರೆಸ್ ಮುನ್ನೆಲೆಗೆ ಬಂದರು, ಹೇಗೆ ಟಿಕೆಟ್ ಸಿಕ್ತು, ಈ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಅಭ್ಯರ್ಥಿಯ ಕುರಿತಾದಂತಹ ಅಂಶಗಳನ್ನ ನಾವು ನೋಡ್ತಾ ಹೋಗೋಣ. ಪದ್ಮರಾಜ್ ಆರ್ ಇವರ ಹಿನ್ನೆಲೆಯನ್ನ ನೋಡೋದಾದ್ರೆ, ಪದ್ಮರಾಜ್ ಆರ್ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಾಳೂರು ಗ್ರಾಮದವರು.
ಮಂಗಳೂರು ಮೂಲದ HM Ramaiah ಮತ್ತು ಲಲಿತಾ ದಂಪತಿಯ ದ್ವಿತೀಯ ಪುತ್ರರಾಗಿದ್ದಾರೆ ಪದ್ಮರಾಜ್. ಪದ್ಮರಾಜ್ ಅವರ ಅಣ್ಣ ಡಾಕ್ಟರ್ ಪುರುಷೋತ್ತಮ್ ಆರ್ ಖ್ಯಾತ ಹೃದ್ರೋಗ ತಜ್ಞರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಶಿಕ್ಷಣವನ್ನ ಪಡೆದುಕೊಂಡಿದ್ದಾರೆ ಪದ್ಮರಾಜ್. ಇನ್ನು ಮಡಂತ್ಯಾರು ಸೇಕ್ರೆಡ್ ಹಾರ್ಟ್ ಕಾಲೇಜಿನಲ್ಲಿ BA ಪದವಿ ಹಾಗೂ SDM ಕಾನೂನು ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಪಡೆದುಕೊಂಡಿದ್ದಾರೆ. 1995ರಲ್ಲಿ ಕೇಂದ್ರದ ಮಾಜಿ ವಿತ್ತ ಸಚಿವ ಬಿ ಜನಾರ್ದನ್ ಪೂಜಾರಿ ಅವರೊಂದಿಗೆ ಕಾನೂನು ವೃತ್ತಿಯ ಚೊಚ್ಚಲ ಅಭ್ಯಾಸ ಆರಂಭ ಮಾಡಿದ್ದಾರೆ. 4 ವರ್ಷಗಳ ಬಳಿಕ ಬಳ್ಳಾಳ್ಬಾಗ್ನಲ್ಲಿ ಸ್ವಂತ ಕಚೇರಿಯನ್ನು ಕೂಡ ಪ್ರಾರಂಭ ಮಾಡ್ತಾರೆ ಪದ್ಮರಾಜ್ ಅವರು. ವೃತ್ತಿ ಜೀವನದ ಆರಂಭದ ಸಮಯದಲ್ಲಿ ಹಿರಿಯ ವಕೀಲರಾದ ಪಿ ಗಂಗಾಧರ್ ಸಲಹೆಯಂತೆ ಬಿಲ್ಲವರ ಯೂನಿಯನ್ನಲ್ಲಿ ಸದಸ್ಯತ್ವವನ್ನು ಪಡೆದುಕೊಳ್ತಾರೆ ಪದ್ಮರಾಜ್. ರಾಜಕೀಯ ಪಕ್ಷದಲ್ಲಿ ಇರದೇ ಇದ್ರೂ ಕೂಡ ಬಿ ಜನಾರ್ದನ್ ಪೂಜಾರಿಯವರ ಎಲ್ಲ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಅವರಿಗೋಸ್ಕರ ಕೆಲಸವನ್ನ ಮಾಡ್ತಾರೆ ಪದ್ಮರಾಜ್. ಇನ್ನು ಕಳೆದ 25 ವರ್ಷದಿಂದಲೂ ಕೂಡ ಶ್ರೀ ಗೋಕರ್ಣನಾಥ ಕ್ಷೇತ್ರದ ಕೋಶಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ ಪದ್ಮರಾಜ್ ಅವರು. ಕೋವಿಡ್ ಸಂದರ್ಭದಲ್ಲಿ 1,000 ಬಡವರು, ನಿರಾಶ್ರಿತರು, ವಲಸೆ ಕೂಲಿ ಕಾರ್ಮಿಕರಿಗೆ ದೇವಸ್ಥಾನದ ವತಿಯಿಂದ ಅನ್ನದಾನವನ್ನ ಮಾಡಿದ್ದಾರೆ. ಸೊ ಇವರು ಕೂಡ ಒಂದಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ ಅನ್ನೋದಕ್ಕೆ ಇರುವಂತಹ ಉದಾಹರಣೆಗಳಿದೆಲ್ಲವೂ ಕೂಡ. ಸೇವಾದಳದವರೊಂದಿಗೆ ವಿವಿಧ ಪ್ರದೇಶಗಳಿಗೆ ತೆರಳಿ ಅನ್ನದಾನ ಕಾರ್ಯಕ್ರಮದಲ್ಲಿ ಸ್ವತಃ ಪದ್ಮರಾಜ್ ಅವರು ಭಾಗಿಯಾಗ್ತಾ ಇದ್ರು. ಪದ್ಮರಾಜ್ ನೇತೃತ್ವದಲ್ಲಿ ದಾನಿಗಳ ಸಹಕಾರದಿಂದ ದೇವಸ್ಥಾನದ ವತಿಯಿಂದ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ 409 ಕ್ವಿಂಟಾಲ್ ಅಕ್ಕಿ ದಾನ ಮಾಡಿದ್ದಾರೆ. ಕೋವಿಡ್ ಎರಡನೇ ಅಲೆಯಲ್ಲೂ ಕೂಡ ಒಂದಷ್ಟು ಗುರುತರವಾದ ಕೆಲಸಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಗುರು ಬೆಳದಿಂಗಳು ಅನ್ನೋ ಫೌಂಡೇಶನ್ ಮೂಲಕ ಸಹಸ್ರಾರು ನೊಂದವರಿಗೆ ದಿನಸಿ ಆಹಾರ ಸಾಮಗ್ರಿಯನ್ನು ತಲುಪಿಸುವಂತಹ ಕೆಲಸ ಮಾಡಿದ್ದಾರೆ ಪದ್ಮರಾಜ್. ಪ್ರಸ್ತುತ ಯುವ ವಾಹಿನಿ ಕೇಂದ್ರ ಸಮಿತಿಯ ಗೌರವ ಸಲಹೆಗಾರರಾಗಿದ್ದಾರೆ. JP ಪ್ರತಿಷ್ಠಾನದ ದಕ್ಷಿಣ ಕನ್ನಡದ ಜಿಲ್ಲಾ ಗೌರವ ಸಂಚಾಲಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಪದ್ಮರಾಜ್. ಇದಿಷ್ಟು ಕಾಂಗ್ರೆಸ್ ಅಭ್ಯರ್ಥಿಯ ಹಿನ್ನೆಲೆ. ಸೊ ನಿಮ್ಮ ಕ್ಷೇತ್ರದ ಅಭ್ಯರ್ಥಿಯ ಹಿನ್ನೆಲೆಯನ್ನ ನಾವು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಬ್ರಿಜೇಶ್ ಚೌಟ ಮತ್ತು ಪದ್ಮರಾಜ್ ಅವರ ಹಿನ್ನೆಲೆಯನ್ನ ಇದೀಗ ಗಮನಿಸಿದ್ವಿ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಗ್ರೌಂಡ್ ರಿಪೋರ್ಟ್ ಮತ್ತು ಇನ್ಸೈಡ್ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಂಶೀರ್ ಬುಡೋಳಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಂಶೀರ್, ನೋಡ್ತಾ ಇದ್ದೀವಿ, ಒಂದ್ ಕಡೆ ಬಿಜೆಪಿಯ ಭದ್ರ ಕೋಟೆ ದಕ್ಷಿಣ ಕನ್ನಡ, ಭದ್ರ ಬುನಾದಿ ಇದೆ. ಆದ್ರೂ ಕೂಡ ಕಾಂಗ್ರೆಸ್ ನಾನು ಪೈಪೋಟಿಯನ್ನ ಕೊಡ್ತೀನಿ ಅಂತ ಒಂದಷ್ಟು ಮತಗಳನ್ನ ಪಡೆದುಕೊಳ್ತಾನೆ ಇರುತ್ತೆ. ಸೊ ಇವತ್ತು ಈ ಬಾರಿ ಕೂಡ ಪದ್ಮರಾಜ್ ಅವರನ್ನ ಕಣಕ್ಕಿಳಿಸಿದ್ದಾರೆ. ಇಬ್ಬರು ಅಭ್ಯರ್ಥಿಗಳ ಪರವಾದ ಅಲೆ ಅಥವಾ ಒಲವು ಮತದಾರರಲ್ಲಿ ಯಾವ ರೀತಿ ಇದೆ, ಏನ್ ಹೇಳ್ತಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರು?
ಮಂಗಳೂರಲ್ಲಿ ಲೋಕಸಭಾ ಚುನಾವಣಾ ಅಖಾಡ ಮತ್ತಷ್ಟು ರಂಗೇರ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯನ್ನ ನೋಡಿದಾಗ ಈ ಸಲ ಎರಡು ಅಂದ್ರೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷದಲ್ಲಿ ಹಳೆ ಮುಖಗಳಿಗೆ ಅವಕಾಶ ನೀಡಲಾಗುತ್ತೆ ಎಂಬ ಲೆಕ್ಕಾಚಾರ ಟಿಕೆಟ್ ಅನೌನ್ಸ್ ಮುಂಚೆ ಒಂದು ಲೆಕ್ಕಾಚಾರ ನಡೀತಾ ಇತ್ತು. ಆದ್ರೆ ಇದ್ದಕ್ಕಿದ್ದಂತೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷ ಇದ್ದಕ್ಕಿದ್ದಂತೆ ಹಳೆ ಮುಖಗಳಿಗೆ ಸೈಡ್ ಲೈನ್ ಮಾಡಿ ಹೊಸ ಮುಖಗಳಿಗೆ ಅವಕಾಶ ನೀಡಿ ಅಚ್ಚರಿಯನ್ನ ಸೃಷ್ಟಿ ಮಾಡಿರುವಂತದ್ದು. ಇದರ ಲೆಕ್ಕಾಚಾರ ಒಂದೇ, ಅದರ ಉದ್ದೇಶ ಒಂದೇ, ಅಂದ್ರೆ ನಾವು ಈ ಸಲದ ಲೋಕಸಭೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಗೆಲ್ಲಬೇಕು ಅಂತ. ಯಾಕಂದ್ರೆ ಆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ಬಿಲ್ಲವ ಸಮುದಾಯ, ಮುಸ್ಲಿಂ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿರುವಂತದ್ದು. ಹೀಗಾಗಿ ಬಿಲ್ಲವ ಸಮುದಾಯದ ಹೆಚ್ಚಿನ ಮಂದಿ ಬಿಜೆಪಿ ಪಕ್ಷವಾಗಿ ಈ ಹಿಂದೆ ಕೆಲಸ ಮಾಡ್ತಾ ಇದ್ರು. ಅಲ್ಲದೆ ತಳಮಟ್ಟದ ಕಾರ್ಯಕರ್ತರಾಗಿ ಅವರು ಕೆಲಸ ಮಾಡ್ತಾ ಇದ್ರು. ಬಿಲ್ಲವ ಸಮುದಾಯದ ನೇತೃತ್ವದಲ್ಲಿ ಅವರು ಹೆಚ್ಚಿನ ಮತವನ್ನ ಗಳಿಸಿಕೊಂಡು ಬಿಜೆಪಿ ಈ ಹಿಂದಿನ ಲೋಕಸಭೆ ಚುನಾವಣೆ ಇರಬಹುದು ಅಥವಾ ವಿಧಾನಸಭೆ ಚುನಾವಣೆ ಇರಬಹುದು, ಅದನ್ನ ಗೆದ್ದಿತ್ತು. ಹೀಗಾಗಿ ಈ ಸಲದ ಲೋಕಸಭೆ ಚುನಾವಣೆಯಲ್ಲಿ ನಾವು ಏನೇ ಆಗ್ಲಿ ಈ ಸಲ ಗೆದ್ದೇ ಗೆಲ್ಲಬೇಕು ಎಂಬ ಹಠದಲ್ಲಿರುವಂತಹ ಕಾಂಗ್ರೆಸ್ ಒಂದು ಹೊಸ ಪ್ಲಾನ್ ಅನ್ನ ಮಾಡಿದೆ, ಹೊಸ ಮುಖಕ್ಕೆ ಅವಕಾಶವನ್ನು ಕಲ್ಪಿಸಿದೆ. ಅದು ದಿಢೀರಾಗಿ ಅಲ್ಲ, ಒಂದು ನಿರೀಕ್ಷಿತ ಅಥವಾ ಅನಿರೀಕ್ಷಿತ ಅಂತ ಎಂಬ ಲೆಕ್ಕಾಚಾರದ ಅಡಿಯಲ್ಲಿ ಈ ಒಂದು ಹೊಸ ಮುಖಗಳಿಗೆ ಅವಕಾಶ ನೀಡಲಾಗಿರುವಂತದ್ದು. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಆಡಳಿತ ನಡೆಸ್ತಾ ಇದೆ. ಹೀಗಾಗಿ ಮಂಗಳೂರು ಕೂಡ ಹೈ ವೋಲ್ಟೇಜ್ ಕ್ಷೇತ್ರವಾಗಿರುವುದರಿಂದ, ಮಂಗಳೂರು ದೇಶದಲ್ಲಿ ಕೂಡ ಒಂದು ಕುತೂಹಲದ ಕ್ಷೇತ್ರವಾಗಿದ್ದರಿಂದ ಆ ಮಂಗಳೂರನ್ನ ಈ ಸಲ ಏನೇ ಆಗ್ಲಿ ಕಳೆದ 2.5 ದಶಕಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಪಾರಮ್ಯ ವಹಿಸ್ತಾ ಇರುವಂತಹ ಬಿಜೆಪಿಯನ್ನ ಈ ಸಲ ನೆಲ ಕಚ್ಚಿಸಬೇಕು ಎಂಬ ಟಾರ್ಗೆಟ್ ಇಟ್ಕೊಂಡಿರುವಂತಹ ಕಾಂಗ್ರೆಸ್ ಈ ಸಲ ಹೊಸ ಮುಖವನ್ನ ಒಂದು ಆಯ್ಕೆ ಮಾಡಿದೆ. ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವಂತಹ ಬಿಲ್ಲವ ಸಮುದಾಯದ ಒಂದು ಮುಖಂಡನನ್ನ. ಬಿಜೆಪಿ ಪಕ್ಷ ಕೂಡ ಈ ಹಿಂದಿನ 3 ಬಾರಿ ಸಂಸದರಾಗಿ ಆಯ್ಕೆಯಾದಂತಹ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಈ ಸಲ ಟಿಕೆಟ್ ಕೊಡದೆ ಹೊಸ ಮುಖಕ್ಕೆ ಅಂದ್ರೆ ಬಂಟ ಸಮುದಾಯದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರನ್ನ ಆಯ್ಕೆ ಮಾಡಿದೆ. ಇವರು ಸೇನಾಧಿಕಾರಿಯಾಗಿ ಗುರುತಿಸಿಕೊಂಡವರು. ಅಲ್ಲದೆ ಕಳೆದ ಹಲವಾರು ವರ್ಷಗಳಿಂದ ಮಂಗಳೂರಲ್ಲಿ ಜಾನಪದ ಕ್ರೀಡೆಯಾಗಿರುವಂತಹ ಕಂಬಳ ಕ್ರೀಡೆಯನ್ನ ಆಯೋಜನೆ ಮಾಡುವ ಮೂಲಕ ಗುರುತಿಸಿಕೊಂಡಿದ್ರು. ಆದ್ರೆ ಅವರು ಪ್ರಭಾವಿ ಅಂದ್ರೆ ಅನೇಕ ವರ್ಷಗಳಿಂದ ಅವರು ಕಾರ್ಯಕರ್ತರಾಗಿ ಗುರುತಿಸಿಕೊಂಡಿರಲಿಲ್ಲ. ಆದ್ರೆ ಸಮಾಜ ಸೇವೆ ಅಥವಾ ಈ ಜಾನಪದ ಕ್ರೀಡೆ ಕಂಬಳ ಕೂಟವನ್ನು ಆಯೋಜನೆ ಮಾಡುವ ಮೂಲಕ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು, ಗುರುತಿಸಿಕೊಂಡಿದ್ರು. ಜೊತೆಗೆ ನಿವೃತ್ತ ಸೇನಾಧಿಕಾರಿಯಾಗಿ ಗುರುತಿಸಿಕೊಂಡಿದ್ರು. ಅವರು ಮೃದು ಸ್ವಭಾವದವರು, ಅಂದ್ರೆ ಯಾವುದೇ ಒಂದು ಕಾಂಟ್ರವರ್ಸಿ ಹೇಳಿಕೆಗಳಿಗೆ ಅವರು ಕೊಡ್ತಾ ಇರ್ಲಿಲ್ಲ. ಅಂದ್ರೆ ಮೃದು ಸ್ವಭಾವದವರಾಗಿದ್ದರಿಂದ ಅವರು ಸಾಧು ಸ್ವಭಾವದವರು ಅಂತ ಹೇಳ್ಬೋದು. ಹೀಗಾಗಿ ಬಂಟ ಅಂದ್ರೆ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಬಂಟ ಸಮುದಾಯದವರು. ಆದ್ರೆ ಅವರಿಗೆ ಟಿಕೆಟ್ ಕೊಡದೆ ಈ ಸಲ ಬಿಜೆಪಿ ಪಕ್ಷ ಏನು ಮಾಡಿದೆ, ಹೊಸ ಮುಖ ಬ್ರಿಜೇಶ್ ಚೌಟ ಅವರಿಗೆ ಬಂಟು ಸಮುದಾಯದ ಅಭ್ಯರ್ಥಿಯಾಗಿ ಅವರನ್ನ ಆಯ್ಕೆ ಮಾಡಿರುವಂತದ್ದು. ಇದಕ್ಕೆ ಟಕ್ಕರ್ ಕೊಡೋಕೆ ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ, ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ಬಿಲ್ಲವ ಸಮುದಾಯದ ಅಭ್ಯರ್ಥಿಯಾಗಿರುವಂತಹ ಪದ್ಮರಾಜ್ ಆರ್ ಇವರನ್ನ ಆಯ್ಕೆ ಮಾಡಿದೆ. ಯಾಕಂದ್ರೆ ಈ ಮೂಲಕ ಬಿಜೆಪಿಗೆ ಟಕ್ಕರ್ ನೀಡೋಕೆ ಕಾಂಗ್ರೆಸ್ ಪಕ್ಷ ಎಲ್ಲ ಲೆಕ್ಕಾಚಾರವನ್ನ ಮಾಡ್ತಾ ಇದೆ. ಈ ಹಿಂದೆ ಅಂದ್ರೆ ಬಿಜೆಪಿ ಪಕ್ಷದಲ್ಲಿ ಕೂಡ ಹಿಂದೂ ಸಂಘಟನೆಯ ಕೆಲವು ಮುಖಂಡರು ತಮಗೆ ಟಿಕೆಟ್ ನೀಡಬೇಕೆಂಬ ಒತ್ತಾಯವನ್ನ, ಪ್ರತಿಭಟನೆಯನ್ನ, ಜೊತೆಗೆ ಆಗ್ರಹವನ್ನ ಆಗ್ರಹಿಸಿದ್ರು. ಜೊತೆಗೆ ಅದಕ್ಕಾಗಿ ಅನೇಕ ಒಂದು ರಾಜಕೀಯ ಆಟ ಕೂಡ ಇಲ್ಲಿ ನಡೆದಿತ್ತು. ಅರುಣ್ ಕುಮಾರ್ ಪುತ್ತಿಲ ಇರಬಹುದು, ಸತ್ಯಜಿತ್ ಸೂರತ್ಕಲ್ ಇರಬಹುದು, ಹೀಗೆ ಮೀನುಗಾರರ ಮುಖಂಡರು ಕೂಡ ಇರಬಹುದು, ತಮಗೆ ಟಿಕೆಟ್ ನೀಡಬೇಕು ಅಂತ ಅವರು ಹೇಳಿದ್ರು. ಆದರೆ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಈ ಸಲ ನನಗೂ ಕೂಡ 4ನೇ ಬಾರಿ ಟಿಕೆಟ್ ಸಿಗಬಹುದು ಎಂಬ ನಿರೀಕ್ಷೆಯಲ್ಲಿದ್ರು. ಆದ್ರೆ ಬರುಬರುತ್ತಾ ಟಿಕೆಟ್ ಅನೌನ್ಸ್ ಆಗುವ ಹೊತ್ತಿನಲ್ಲಿ ಅವರು ಸ್ವಲ್ಪ ನಿರಾಸೆಯಾಗಿದ್ರು. ಆಗ ಮಾಧ್ಯಮದವರಿಗೆ ಒಂದು ನೀಡಿದ ಹೇಳಿಕೆಯ ಪ್ರಕಾರ ಆಗ ಇವರಿಗೆ ಈ ಸಲ ಟಿಕೆಟ್ ಕೈ ತಪ್ಪುವುದು ಕನ್ಫರ್ಮ್, ಬೇರೆ ಹೊಸ ಮುಖಗಳಿಗೆ ಇವರಿಗೆ ಬಿಜೆಪಿ ಪಕ್ಷ ಟಿಕೆಟ್ ನೀಡುತ್ತೆ ಎಂಬ ಲೆಕ್ಕಾಚಾರ ಏನಿದೆ ನಿಜವಾಗಿತ್ತು. ಅದರಂತೆ ಇದೀಗ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಬಿಜೆಪಿ ಪಕ್ಷದಿಂದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಜೊತೆಗೆ ಈಗಾಗಲೇ ಇನ್ನು ಮುಂದಿನ ವಾರ ಅವರು ನಾಮಪತ್ರವನ್ನು ಸಲ್ಲಿಸ್ತಾರೆ. ಈಗಾಗಲೇ ಒಂದು ಮೊದಲ ಹಂತವಾಗಿ ಅವರು ಈಗಾಗಲೇ ಒಂದು ಸಂಭಾವ್ಯ ರೀತಿಯಲ್ಲಿ ಒಂದು ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಎಂಬ ಮಾಹಿತಿ ಸಿಕ್ಕಿರುವಂತದ್ದು. ಆದ್ರೆ ಅಧಿಕೃತವಾಗಿ ಮುಂದಿನ ವಾರ ಅವರು ನಾಮಪತ್ರವನ್ನು ಸಲ್ಲಿಸ್ತಾರೆ. ಈಗಾಗಲೇ ಧಾರ್ಮಿಕ ಸ್ಥಳಗಳಿಗೆ, ಬೇರೆ ಬೇರೆ ಸ್ಥಳಗಳಿಗೆ ಸ್ವಾಮೀಜಿಗಳನ್ನ ಹಾಗೂ ಬಿಜೆಪಿ ಪಕ್ಷದ ಹಿರಿಯ ನಾಯಕರನ್ನ ಭೇಟಿ ಮಾಡಿ ಅವರು ಮಾತುಕತೆ ನಡೆಸಿ ಆಶೀರ್ವಾದವನ್ನ ಪಡಿತಾ ಇದ್ದಾರೆ. ಇತ್ತ ಕಾಂಗ್ರೆಸ್ ಪಕ್ಷ ಕೂಡ ಚುನಾವಣಾ ಕ್ಯಾಂಪ್ ಅನ್ನ ಭರ್ಜರಿಯಾಗಿ ನಡೆಸ್ತಾ ಇದೆ. ಇವರು ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಮುಂದಿನ ವಾರದಲ್ಲಿ ನಾಮಪತ್ರ ಸಲ್ಲಿಸ್ತಾರೆ. ಇದಕ್ಕಾಗಿ ಬೇಕಾದಂತಹ ಎಲ್ಲಾ ಒಂದು
ಶಂಶೀರ್, ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಏನು ಅಂತಂದ್ರೆ, ನಳಿನ್ ಕುಮಾರ್ ಕಟೀಲ್ ಅವರು ಹೇಗಿದ್ದಾರೆ ಹಾಗಾದ್ರೆ ಕ್ಷೇತ್ರದಲ್ಲಿ? ಬ್ರಿಜೇಶ್ ಚೌಟ ಅವರಿಗೆ ಟಿಕೆಟ್ ಅನೌನ್ಸ್ ಆದ್ಮೇಲೆ ಇವ್ರ ಜೊತೆಗೆ ಪ್ರಸ್ತುತ ರಾಜಕಾರಣದಲ್ಲಿ ಅಂದ್ರೆ ಪ್ರಚಾರಕ್ಕಾಗಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರಾ ಸಕ್ರಿಯವಾಗಿ ಅಥವಾ ಮೌನವಾಗಿದ್ದಾರಾ? ಈ ಬಗ್ಗೆ ಹೇಳೋದಾದ್ರೆ.
ಹೌದು, ಈ ಹೊತ್ತಿನಲ್ಲಿ ಸಂಸದ ನಳಿನ್ ಕುಮಾರ್ ಕಟೀಲ್ ಏನ್ ಮಾಡ್ತಿದ್ದಾರೆ ಎಂಬ ಕುತೂಹಲ ಜನರಲ್ಲಿ ಇರುವಂತದ್ದು. ಈಗಾಗಲೇ ಅವರಿಗೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೇರಳದ ಒಂದು ಚುನಾವಣಾ ಉಸ್ತುವಾರಿಯನ್ನ ನೀಡಿ ಬಿಜೆಪಿ ಹೈಕಮಾಂಡ್ ಆದೇಶ ನೀಡಿರುವಂತದ್ದು. ಈ ಕುರಿತು ಕೂಡ ಅಧಿಕೃತವಾದ ಆದೇಶವನ್ನ ಬಿಜೆಪಿ ಪಕ್ಷ ನೀಡಿದೆ. ಹೀಗಾಗಿ ಅವರು ಸದ್ಯ ಅವರು ಮಂಗಳೂರಲ್ಲಿ ಕಾಣ್ತಾ ಇಲ್ಲ, ಕೇರಳ ರಾಜ್ಯಕ್ಕೆ ಹೋಗಿದ್ದಾರೆ ಎಂಬ ಮಾಹಿತಿ ಸಿಕ್ಕಿರುವಂತದ್ದು. ಆದ್ರೂ ಕೂಡ ಅವರು ಈ ಹಿಂದೆ ಕೂಡ ನಾವು ಪ್ರಶ್ನೆ ಮಾಡಿದಾಗ ಹೊಸ ಮುಖ ಬರುತ್ತೆ, ಹೊಸ ನೀರು ಬರುತ್ತೆ, ಹೀಗಾಗಿ ನಾವು ಹೊಸ ಮುಖಗಳಿಗೆ ಅವಕಾಶ ನೀಡಬೇಕಾಗುತ್ತೆ ಅಂತ ಹೇಳಿ ಟಿಕೆಟ್ ಅನೌನ್ಸ್ ಆಗುವ ಮುಂಚೆ ಒಂದು ಮಾಧ್ಯಮದವರಿಗೆ ಹೇಳಿಕೆಯನ್ನ ನೀಡಿದ್ರು, ಒಂದು ನಿರಾಸೆಯಾಗಿ ಹೇಳಿಕೆಯನ್ನ ನೀಡಿದ್ರು. ಹೀಗಾಗಿ ಅವರು ಮತ್ತೆ ನಾವು ಕೇಳಿದಾಗ ನೀವು ನಿಮಗೆ ಟಿಕೆಟ್ ನೀಡದಿದ್ರೆ ಹೊಸ ಮುಖಕ್ಕೆ ಅಥವಾ ಬೇರೆ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ರೆ ನೀವು ಅವರಿಗೆ ಸಪೋರ್ಟ್ ಕೊಡ್ತೀರಾ ಅಂತ ಕೇಳಿ ಮಾಧ್ಯಮದವರು ಕೇಳಿದಾಗ ನಾವು ಕೊಡ್ತೀವಿ, ಬಿಜೆಪಿ ಹೈಕಮಾಂಡ್ ಏನು ಮಾಡುತ್ತೆ, ಏನು ಹೇಳುತ್ತೆ ಅದರಂತೆ ನಾವು ನಡೀತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ನಾವು ಕಸ ಗುಡಿಸೋಕೆ ಕೂಡ ನಾನು ರೆಡಿ ಇದ್ದೇನೆ ಅಂತ ಅವರು ಒಂದು ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಅದು ಕೂಡ ಬಹಳಷ್ಟು ಸಾಮಾಜಿಕ ಮಾಧ್ಯಮದಲ್ಲಿ ಬಹಳಷ್ಟು ಚರ್ಚೆ ಆಗಿತ್ತು. ಇದೀಗ ಅವರಿಗೆ ಆ ಟಿಕೆಟ್ ಕೈ ತಪ್ಪಿದ ಬೆನ್ನಲ್ಲೇ ಅವರಿಗೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಚಾರ ಏನು ಲೋಕ ಕೇರಳ ರಾಜ್ಯದ ಒಂದು ಉಸ್ತುವಾರಿಯನ್ನು ಕೂಡ ನೀಡಲಾಗಿದೆ, ಅವರಿಗೆ ಜವಾಬ್ದಾರಿಯನ್ನು ವಹಿಸಲಾಗಿದೆ. ಹೀಗಾಗಿ ಅಲ್ಲಿ ಅವರು ಕಾರ್ಯನಿರತರಾಗಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಜೊತೆಗೆ ಬ್ರಿಜೇಶ್ ಚೌಟರನ್ನ ಗೆಲ್ಲಿಸೋಕೆ ಹಾಗೂ ಪದ್ಮರಾಜ್ ಆರ್ ಜೈನರನ್ನ ಗೆಲ್ಲಿಸೋಕೆ ಬಿಜೆಪಿ ಪಕ್ಷ ಇತ್ತ ಕಾಂಗ್ರೆಸ್ ಪಕ್ಷ ಕೂಡ ಬಹಳಷ್ಟು ಫೈಟ್ ಮಾಡ್ತಾ ಇದೆ. ಒಂದು ರೀತಿಯಾದ ಟಫ್ ಸ್ಪರ್ಧೆ ಏರ್ಪಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಸಲದ ಚುನಾವಣೆಯಲ್ಲಿ ಎರಡು ಪಕ್ಷ ಕೂಡ ಒಂದು ಹೊಸ ಮುಖಗಳಿಗೆ ಮಣೆ ಹಾಕಿರುವಂತದ್ದು. ಜೊತೆಗೆ ಜಾತಿ ಲೆಕ್ಕಾಚಾರ ಕೂಡ ಈ ಹೊತ್ತಿನಲ್ಲಿ ಬಹಳಷ್ಟು ನಡೀತಾ ಇದೆ ಶಿಲ್ಪ.
ಓಕೆ, ಧನ್ಯವಾದ ಶಂಶೀರ್ ಡೀಟೇಲ್ಸ್ಗಾಗಿ. ಎಸ್, ಇದು ಅಲ್ಲಿನ ಲೋಕಲ್ ಲೆಕ್ಕಾಚಾರ ಆಗಿರಬಹುದು, ಯಾಕಂತಂದ್ರೆ ಒಂದು ಗ್ರೌಂಡ್ ರಿಪೋರ್ಟ್, ಗ್ರೌಂಡ್ ರಿಯಾಲಿಟಿ ಈ ರೀತಿಯಾಗಿದೆ. ಆದರೆ ನೋಡಿ, ಇಲ್ಲಿ ಸಂಸದರಾಗಿದ್ದಂತಹ ನಳಿನ್ ಕುಮಾರ್ ಕಟೀಲ್ ಅವರ ಸಾಧನೆ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲೋ ಒಂದು ಕಡೆ ಕಾರ್ಯಕರ್ತರು ಒಂದು ಮಟ್ಟದಲ್ಲಿ ಏನು ಹೇಳ್ತಾ ಇದ್ರು ಅಂತಂದ್ರೆ, ಎಲ್ಲೋ ಕ್ಷೇತ್ರವನ್ನ ಮರ್ತು ಬಿಟ್ರು, ಯಾಕಂತಂದ್ರೆ ರಾಜ್ಯಾದ್ಯಂತ ಸಕ್ರಿಯವಾಗಿ ಗುರುತಿಸ್ಕೊಳ್ತಾ ಇದ್ದಾರೆ. ಯಾಕಂತಂದ್ರೆ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ರು ನಳಿನ್ ಕುಮಾರ್ ಕಟೀಲ್ ಅವರು. ಆ ಕಡೆ ಎಲ್ಲೋ ಹೆಚ್ಚು ಒಲವು ಕೊಟ್ಬಿಟ್ರು, ನಮ್ಮ ಕ್ಷೇತ್ರದ ಬಗ್ಗೆ ಗಮನಿಸ್ತಾ ಇಲ್ಲ ಅನ್ನುವಂಥ ಒಂದು ಆರೋಪ ಇತ್ತು. ಆದರೂ ಕೂಡ ಇದೆಲ್ಲದರ ಮಧ್ಯೆ ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಏನು ಹಾಗಾದ್ರೆ ಹಾಲಿ ಇದ್ದಂತಹ ಸಂಸದರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರ ಸಾಧನೆ ಅದನ್ನು ಕೂಡ ಕ್ವಿಕ್ ಆಗಿ ನೋಡ್ಕೊಂಡು ಬಂದ್ಬಿಡೋಣ. ಅದರ ಮುನ್ನೆಲೆಯ ಭಾಗವಾಗಿ ಬ್ರಿಜೇಶ್ ಚೌಟ ಅವರಿಗೆ ಓಟ್ಗಳು ಸಿಕ್ಕೇ ಸಿಗುತ್ತೆ. ನೋಡಿ, ಮಂಗಳೂರು ಮಡ್ಗಾಂವ್ ಮಧ್ಯೆ ವಂದೇ ಭಾರತ್ ರೈಲು ಆರಂಭ ಆಗತ್ತೆ. ಇದು ಒಂದು ದೊಡ್ಡ ಸಾಧನೆನೇ ಇದು. ಇನ್ನು ಕೇಂದ್ರ ರಾಜ್ಯದೊಂದಿಗೆ ಸಮನ್ವಯ ಸಾಧಿಸಿ ಅಭಿವೃದ್ಧಿ ಯೋಜನೆಯನ್ನ ಜಾರಿಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ಲಾಸ್ಟಿಕ್ ಪಾರ್ಕ್ನ ಮೂಲ ಸೌಲಭ್ಯ ಅಭಿವೃದ್ಧಿ, ಇನ್ನು CSR fund ಬಳಸಿ 55 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆದರ್ಶ ಗ್ರಾಮ ಅಭಿವೃದ್ಧಿ ಮಾಡಿದ್ದಾರೆ. ಶಾಲಾ ಕಟ್ಟಡ, ಆರೋಗ್ಯ ಕೇಂದ್ರ, ಪಂಚಾಯತ್ ಕಟ್ಟಡಗಳ ನವೀಕರಣ, ಎಲ್ಲ ಮನೆಗಳಿಗೆ ವಿದ್ಯುತ್ ಸಂಪರ್ಕ, ಸ್ವಂತ ಮನೆಗಳು, ಕೆರೆಗಳ ಅಭಿವೃದ್ಧಿಯನ್ನ ಮಾಡುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ ನಳಿನ್ ಕುಮಾರ್ ಕಟೀಲ್. ಪ್ರತಿ ಮನೆಗೂ ಕುಡಿಯುವ ನೀರು, ಶೌಚಾಲಯದ ನಿರ್ಮಾಣ ಮಾಡಿಸುವಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ನಳಿನ್ ಕುಮಾರ್ ಕಟೀಲ್. ಹಾಗಾಗಿ ಹಾಲಿ ಸಂಸದರ ಈ ಒಂದು ಪ್ರಾಬಲ್ಯ ಕೂಡ ಬ್ರಿಜೇಶ್ ಚೌಟ ಅವರಿಗೆ ವರವಾಗುವ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಒಟ್ಟಾರೆಯಾಗಿ ಬಿಜೆಪಿಯ ಅಲೆ ಇದ್ರೂ ಒಂದಷ್ಟು ಪ್ರಬಲ ಬಿಲ್ಲವ ಹಾಗೂ ಮುಸ್ಲಿಂ ಸಮುದಾಯದ ಪ್ರಾಬಲ್ಯ ಕೂಡ ಅಲ್ಲಿರೋದ್ರಿಂದ ಗೌಡ ಮತ್ತು ಬಂಟ ಸಮುದಾಯದ ಮತಗಳು ಕೂಡ ನಿರ್ಣಾಯಕ ಅಂತ ಹೇಳಲಾಗುತ್ತೆ. ಬಂಟ್ಸ್ ಸಮುದಾಯದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಇನ್ನು ಬಿಲ್ಲವ ಸಮುದಾಯದ ಪದ್ಮರಾಜ್ ಎದುರಾಳಿಗಳಾಗಿದ್ದಾರೆ. ಜಾತಿ ಲೆಕ್ಕಾಚಾರ ಏನಾದರೂ ವರ್ಕೌಟ್ ಆಗೋದಾದ್ರೆ ಒಂದಷ್ಟು ಮತಗಳ ಏರುಪೇರಾಗೋದ್ರಂತೂ ಖಂಡಿತ ಇಲ್ಲಿ ಗಮನಿಸಬೇಕಾಗುತ್ತೆ. ದಕ್ಷಿಣ ಕನ್ನಡದಲ್ಲಿ ಪುರುಷ ಮತದಾರರಿಗಿಂತಲೂ ಕೂಡ ಮಹಿಳಾ ಮತದಾರರೇ ಹೆಚ್ಚಾಗಿದ್ದಾರೆ ಅನ್ನೋದನ್ನು ನೋಡಬೇಕಾಗತ್ತೆ. ಹಾಗಾಗಿ ರಾಜ್ಯದ ಗ್ಯಾರಂಟಿ ಸ್ಕೀಮ್ಗಳೇನಾದರೂ ಕಾಂಗ್ರೆಸ್ಗೆ ವರ್ಕೌಟ್ ಆಗುತ್ತಾ ಅಥವಾ ಮೋದಿಯ ಚರಿಸ್ಮಾ ಮುಂದುವರಿಯತ್ತಾ, ಕೆಲಸ ಮಾಡುತ್ತಾ ಅನ್ನೋದೇ ಕುತೂಹಲವನ್ನ ಕೆರಳಿಸಿದೆ. ಸ್ಥಳೀಯ ಬಿಜೆಪಿ ನಾಯಕರ ಜೊತೆಗೆ ಪರಿವಾರದವರಿಗೆ ಅಸಮಾಧಾನ ಇದ್ರೂನು ಮೋದಿಯೇ ನಮ್ಮ ನಾಯಕ ಅನ್ನೋ ನಿಲುವು ಹೊಂದಿದ್ದಾರೆ ಸಾವಿರಾರು ಕಾರ್ಯಕರ್ತರು. ಇನ್ನು ಈ ಬಾರಿ ಕಾಂಗ್ರೆಸ್ ಬಿಲ್ಲವ ಸಮುದಾಯದ ಅಭ್ಯರ್ಥಿಗೆ ಏನು ಟಿಕೆಟ್ ನೀಡಿರೋದ್ರಿಂದ ಕ್ಷೇತ್ರದ ಚಿತ್ರಣವನ್ನೇ ಬದಲಾಯಿಸುವಷ್ಟು ಸಮುದಾಯದ ಮತಗಳಿವೆ. ಅವರ ನಡೆ ಯಾವ ಪಕ್ಷದತ್ತ ಅನ್ನೋದು ಕೂಡ ಇಲ್ಲಿ ಕುತೂಹಲಕ್ಕೆ ಕಾರಣವಾಗುತ್ತೆ.
ಸೊ Dakshina Kannada Lok Sabha ಕ್ಷೇತ್ರದ ನಿಮ್ಮ ಅಭ್ಯರ್ಥಿಯ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ನಾವು ನಿಮಗೆ ಕೊಟ್ಟಿದ್ದೀವಿ. ಸೊ ಇನ್ನೇನಿದ್ರು ನಿಮ್ಮ ಸರದಿ ಓಟ್ ಹಾಕೋದು, ಯಾವ ಅಭ್ಯರ್ಥಿ ಸೂಕ್ತ ಅನ್ನೋದನ್ನ ನಿರ್ಧಾರ ಮಾಡಬೇಕಾಗಿರೋದು ನೀವು. ಯಾಕಂತಂದ್ರೆ ಪ್ರತಿದಿನ ಮಧ್ಯಾಹ್ನ 1:30ಕ್ಕೆ ಇವರೇ ನಿಮ್ಮ ಅಭ್ಯರ್ಥಿ ಅಂತ ನಿಮ್ಮ ಅಭ್ಯರ್ಥಿಯ ಸಂಪೂರ್ಣ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತಹ ಕೆಲಸ ಮಾಡಿದ್ದೀವಿ. ಇವತ್ತು ದಕ್ಷಿಣ ಕನ್ನಡ ಕ್ಷೇತ್ರದ ಅಭ್ಯರ್ಥಿಯ ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.